ಅವ್ರು ಕೆಟ್ಟದ್ದು ಮಾಡಂತ ಅವ್ರು ಕೇಳ್ತಾರಂದ್ರೆ ದೇವ್ರು ಅದಕ್ಕೆ ಹಸ್ತಂತನ ಇಲ್ಲ ಒಳ್ಳೆಯವ್ರಿಗೆ ಹಸ್ತಂತನ. ಅದಕ್ಕೆ ಸ್ನೇಹಿತರೆ, ಈ ಸೀರೆನ ಹಾಕೋಬೇಕಂತ ಮಾಡಿ ನಾಳೆಗೆ. ನಮ್ಮ ಮನ್ಯಾಗ ಹೇಳಿಲ್ಲ ರೀ, ನಾ ಯಾವಾಗಲೂ ನಾನು ಹುಡುಗಿ ನನಗಿಂತ ಅವರೇ ಜಾಸ್ತಿ ಇದ್ದಾರೆ.
ಹಾ, ಭಾಳ ಮೇಕ ನಾ ಆಕಿ ಚಂದ
ಮೇಕಪ್ ಮಾಡ್ಕೊಳ್ಳೋದು ಇದೆಲ್ಲ ಜಾಸ್ತಿ ಆಗೈತಿ, ಅಂದ್ರೆ ಕೆಟ್ಟದ್ದು ಬಯಸಾಕತ್ತಾರೆ ಜಾಸ್ತಿ. ಈ ಸೀರೆ ನೀವು ಯಾರೂ ನೋಡಿಲ್ಲ, ಯಾಕಂದ್ರೆ ನಾನು ಲಾಕ್ ಮಾಡೋದ್ರಿಂದ ಇನ್ನೂ. ಈಗ ನಾಳೆ ಹೊರಡೋದ್ರ ಬಗ್ಗೆ ಹೇಳೀನಿ, ಅದು ಎಲ್ಲಿ ಹೊಂಟೀವಿ ಅಂತೇಳಿ ಇನ್ನೂ ಏನು ಹೇಳಿಲ್ಲ.
ಅಂತ ಬೇಸದನ್ ಬೇಡ, ನೀನ ಬೇಸ್ಕೋತಿ, ನಾ ಪಲ್ಯ ಮಾಡ್ಲಿ.
ಹ್ಞೂ ಸರಿ ಹೋಗಿ. ಕೇಳಿದಾಗ ನೋಡಿದಾಗ ಬೇಜಾರಾಗೋದು, ಕೊನೆಗೆ ಪರಿಹಾರ ಅಂತ ಸಿಗೋದು ದೇವ್ರ ಕಡೆ ಮೊರೆ ಹೋಗೋದು. ಈ ಸೀರೆ ನೀವು ನೋಡಿರಿ, ಈ ಸೀರೆ ಯಾವ್ದಂತ ಗೊತ್ತಿರುತ್ತೆ ನಿಮ್ಗೆ, ರೆಗ್ಯುಲರ್ ವ್ಯೂವರ್. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ. ಚುಪ್, ನಾವು ಆರಾಮದೀವಿ, ಮಸ್ತ್ ಅದೀವಿ ರೀ. ಬರ್ರಿ ಸ್ನೇಹಿತರೆ, ಈಗ ನೀನೇ ಲಾಗ್ ನೋಡಿದ್ರಲ್ಲ ನೀವು, ನಾಷ್ಟ ಮಾಡೋರಿಗೆ ಮಾರ್ನಿಂಗ್ ರುಟೀನ್ ಶೇರ್ ಮಾಡ್ಕೊಂಡಿದ್ದೆ. ಇದು ಅಲ್ಲಿಂದ ಮತ್ತೆ ಕಂಟಿನ್ಯೂ ಆಗತೈತಿ ಹೊಸ ಲಾಗ್.
ಹೊಸ ಲಾಗಿ.
ಆ ವಿಡಿಯೋ ಅಪ್ಲೋಡ್ ಅದೆಲ್ಲ ಮಾಡಿ ಬಂದು ಮತ್ತೆ ಈಗ ಕಂಟಿನ್ಯೂ ಮತ್ತೆ ಲಾಗ್ ಹೊಸ ಲಾಗ್ ಸ್ಟಾರ್ಟ್ ಮಾಡ್ದೆ.
ಇವತ್ತು ಬೆಳಿಗ್ಗೆ ಎದ್ದ ಮೇಲೆ ಅದೊಂದು ಲಾಗ್ ಮುಗೀತಿಲ್ಲ, ಇವತ್ತು ಇದೊಂದು ಲಾಗ್.
ಹೌದು, ಈಗ ಎಲ್ಲ ಆಗೈತೆ ಸ್ನೇಹಿತರೆ. ಮತ್ತು ಈಗ ಏನಪ್ಪ ಅಂದರೆ ಕೆಲಸ ಐತಿ ನಾಳೆ. ಏನದು ಸ್ವಲ್ಪ ನಾಳೆ ಹೊರಗಡೆ ಹೊಂಟೀವಿ, ಒಂದು ಪಿಕ್ನಿಕ್ ಅಂತಲೇ ಹೇಳ್ಬೋದು, ಹೋಗ್ತಾ ಇದ್ದೀವಿ. ಹಾಗಾಗಿ ಅದಕ್ಕೆ ಸ್ವಲ್ಪ ಪ್ರಿಪ್ರೇಷನ್ ಎಲ್ಲ ಮಾಡ್ಕೋಬೇಕು. ಒಪ್ಪ.
ನಂಗೆ ಲೇಸರ್ ಲೈಟ್ ಬೇಕಲ್ಲ, ಅದಕ್ಕೆ.
ಹಾಂ ಸರಿ. ಹಾಗಾಗಿ ಯಜಮಾನ್ರು ಹೇಳ್ಯಾರ, ಏನಿದ್ರು ಇವತ್ತು ಸಿದ್ಧತೆ ಮಾಡ್ಕೊ, ನಾಳೆ ಗಡಿಬಿಡಿ ಒಳಗೆ ಅದು ಬಿಟ್ಟೆ ಇದು ಬಿಟ್ಟೆ ಹಂಗಾತು ಹಿಂಗಾತು ಅಂತೇಳಿ ಜಗಳ ಮಾಡಬೇಡ ನನ್ನ ಜೊತೆಗೆ ಅಂತ ಮೊದಲೇ ಹೇಳಿ ಹೋಗ್ಯಾರ. ಹಾಗಾಗಿ ನಾನು ಏನು ಸ್ಯಾರಿ ಹಾಕೊಳೋದೇನು ಅದಕ್ಕೆಲ್ಲನ ರೆಡಿ ಮಾಡ್ಕೊಳತ್ತೀನಿ. ಇವ್ರಿಗಂತ ಡ್ರೆಸ್ ಇರ್ತಾವೆ ಬಿಡ್ರಿ, ಹಾಕೊಂಡು ಹೋಗ್ತೀನಿ. ಈಗ ನಿನ್ನೆ ಈ ಸೀರೆ ನೀವು ನೋಡಿರಿ, ಈ ಸೀರೆ ಯಾವ್ದಂತ ಗೊತ್ತಿರುತ್ತೆ ನಿಮ್ಗೆ, ರೆಗ್ಯುಲರ್ ವ್ಯೂವರ್ಸ್ ಆಗಿದ್ರೆ.
ಲೇ ತನವಾಗಿ ಯಾಕಂತ
ಒಗಿಬೇಡ್ರ ಮತ್ತೆ ಅಲ್ದು ಹರಿತಾವ, ಸುಮ್ ಕುಂದ್ರ ಬರ್ರಿ. ಈ ಸೀರೆ ನಮ್ಮ ಮನೆ ಓಪ್ನಿಂಗಿಗೆ ಲಕ್ಷ್ಮಿಗೆ ಉಡ್ಸಿದ ಸೀರೆ ಸ್ನೇಹಿತರೆ.
ಇಲ್ಲಿ ಮಮ್ಮಿ ಅಲ್ಲಿ ಕುಂದದ ನೀನು.
ಇದು ಜಡೆ ನೋಡ್ರಿ ಹೆಂಗೈತಿ, ಒಂದು ಕಾಲು ಹೆಚ್ಚು ಕಡಿಮೆ ಅನ್ಕೊಂಡೀನಿ, ಅದಕ್ಕೆ ಸಪ್ರೇಟ್ ಬರತೈತಿ. ಅದಕ್ಕೆ ಸ್ನೇಹಿತರೆ, ಈ ಸೀರೆನ ಹಾಕೋಬೇಕಂತ ಮಾಡಿ ನಾಳೆಗೆ. ಆದ್ರೆ ಈ ಸೀರೆದು ಈ ಥರ ಐತ್ರಿ ಸೀರೆ, ಜಗನ್ ಚಂದ ಐತಿ ಇದು. ನೀವೆಲ್ಲ ಭಾಳ ಇಷ್ಟಪಟ್ಟಿರಿ ಲಕ್ಷ್ಮಿಗೆ ಹೆಸರು ಸೀರೆ ಅವಾಗ ಮನೆ ಓಪ್ನಿಂಗ್ನಾಗ. ಹಂಗಾಗಿ ನಂಗೆ ಅದು ಒಂದು ಆಗಲ್ದು ಸೀರೆ ಇದು ಕಲೆಕ್ಷನ್ಸ್ ತೋರಿಸೋದು ಮಾಡ್ತೀನಿ. ಅಲ್ಲಿಂದ ಹೋಗಿ ಬಂದಮೇಲೆ ಮಾಡಿ ತೋರಿಸ್ತೀನಿ ರೀ. ಈ ಥರ ಐತಿ ಸೀರೆ, ಕೆಳಗಡೆ ಅಗಲ ಬಾರ್ಡ್ರ್, ಮೇಲೆ ಈ ಸಣ್ಣ ಬಾರ್ಡ್ರ್ ಐತಿ. ಕಲರ್ ಕಾಂಬಿನೇಷನ್ ಮೇಯ್ನಾಗಿ ಅದು ಹೈಲೈಟ್ ಇರೋದು ಇದ್ರಾಗ ನೋಡ್ರಿ, ಏನು ಸಖತ್ತಾಗೈತಿ, ನಂಗೆ ಸೂಟ್ ಆಗುತ್ತಾ. ಯಜಮಾನ್ರಂಗಂತೂ ಮೊದಲೇ ಗ್ರೀನ್ ಕಲರ್ ಅಂದ್ ಭಾಳ ಅಂದ್ರೆ ಭಾಳ ಇಷ್ಟ. ಇಲ್ಲಿ ನೋಡ್ರಿ, ನಂದು ರಬ್ಬರ್ ಬ್ಯಾಂಡ್ ಗ್ರೀನ್ ಐತೆ. ಆಲ್ಮೋಸ್ಟ್ ಎಲ್ಲಿ ನೋಡಿದ್ರೆ ನಮ್ಮ ಮನೆಗೆ ಗ್ರೀನ್ ಹಸಿರು ಮಯ ನಮ್ಮ ಮನ್ಯಾಗ ಏನಿದ್ರು.
ನಂಗೆ ಕಲರ್ ಕಲರ್ ಇಷ್ಟ.
ನಿಂಗೆ ಕಲರ್ ಕಲರ್ ಇಷ್ಟ. ಹಾಗಾಗಿ ಇದು ಕಲರ್ ಕಾಂಬಿನೇಷನ್ ಭಾಳ ಇಷ್ಟ ಐತ್ರಿ ನನಗೆ. ನೀವು ಇದನ್ನು ತೋರಿಸ್ದಾಗ, ಇದನ್ನು ತಂದಾಗನೂ ನಾನು ನಿಮ್ಗೆ ತೋರಿಸಿದ್ದೆ ಸುಮಾರು ಲಾಗ್ನಾಗ ಇದು ಸೀರೆ ತೋರ್ಸೀನಿ. ಆದ್ರೆ ನೋಡದೇ ಇರೋರಿಗೆ ಹೊಸದು ಅನ್ಸುತ್ತೆ, ಹಂಗಾಗಿ ಹೇಳಾಕತ್ತೀನಿ. ಮೀಶೋದೊಳಗೆ ತೊಗೊಂಡಿದ್ದೆ ಈ ಸೀರೆ.
ಅಂಡ ಶು ಸುವರ್ಣ ಸೂಪರ್.
ಸುವರ್ಣ ಸೂಪರ್ ಅವ್ನ್ಗೆ ಸುವರ್ಣ ಸೂಪರ್ ಸ್ಟಾರಿಗೆ ಹೋಗಿರೋ ಸೀರೆ ಇಷ್ಟ ಅಂತ್ರಿ. ಹ್ಞೂ, ಆಯ್ತು ಬಿಡು.
ಇದ ಸುವರ್ಣ ಸೂಪರ್ ಸ್ಟಾರ್.
ಅದು ಇದಲ್ಲ, ಇದು ಬೇರೆ. ಹಂಗಾಗಿ ಸ್ನೇಹಿತರೆ, ಈ ಸೀರೆನ ಈಗ ಟೇಲರ್ ಕಡೆ ತೊಗೊಂಡು ಹೊಂಟೀನಿ. ಯಾಕಂದ್ರೆ ಈ ಸೀರೆಗೆ ನೋಡ್ರಿ ಇಲ್ಲಿ ಫಾಲ್ ಹಚ್ಚಿಲ್ಲ. ಯಾಕಂದ್ರೆ ಲಕ್ಷ್ಮಿ ಏರ್ಸಿದ್ದು ಮಡ್ಚಿ ಹಂಗೆ ಇಟ್ಟೀನಿ. ಇದಕ್ಕೆ ಪಿಕೋ ಮಾಡಿಸ್ಬೇಕು, ಇದಕ್ಕೆ ಫಾಲ್ ಹಚ್ಬೇಕು. ಆಮೇಲೆ ಬ್ಲೌಸ್ ಕಟ್ಟಿಂಗ್ ಇದ್ರಾಗ ಐತೆ, ಅದು ಕಟ್ ಸತ್ಯ ಮಾಡಿಲ್ಲ. ಬ್ಲೌಸ್ ಕಟ್ ಮಾಡಿಸಿ ಬ್ಲೌಸ್ ಹೊಲಿಯಕ್ಕೆ ಕೊಟ್ಟು ಇದು ಫಾಲ್ ಪಿಕೋ ಹಚ್ಕೊಡ್ರಿ ಅಂತ ಹೇಳಿ, ಮಾಡಿಕೊಡ್ರಿ ಅಂತ ಹೇಳಿ ಕೊಟ್ಟು ಬರ್ಬೇಕು. ಪಾಪ ಅವ್ರಿಗೆ ಬೇಡಪ್ಪ, ಅವ್ರಿಗೂ ಟೈಮು.
ಅಲ್ಲಿ ಲಾಗ್ ಮಾಡಿ, ನೀನು ಲಾಗ್ ಮಾಡಿ.
ಯಾಕಂದ್ರೆ ಇವತ್ತೊಂದು ದಿನದೊಳಗೆ ಕೇಳ್ತೀನಿ. ಯಾಕಂದ್ರೆ ನಾಳೆ ಎಷ್ಟು ಬೆಳಗ್ಗೆ ಮುಂಜಾನೆ ಬಿಡ್ಬೇಕು ನಾವು. ಹಾಗಾಗಿ ಎಲ್ಲಿಗೆ ಏನಂತ ನಾವು ನಿಮ್ಗೆ ವಿಡಿಯೋ ಎಂಡ್ ಒಳಗೆ ಹೇಳ್ತೀನಿ, ಲಾಗ್ ಎಂಡ್ ಒಳಗೆ. ಹಾಗಾಗಿ ಬೇಗ ಆಗುತ್ತೆ, ಅವ್ರಿಗೂ ಕೆಲಸ ಇರ್ತದೆ. ನೋಡ್ತೀನಿ ರೀ, ಕೇಳ್ತೀನಿ ಆದಷ್ಟು. ನಾನು ಇವತ್ತು ರಾತ್ರಿ ಎಷ್ಟೊತ್ತಿದ್ರು ಕೊಡ್ತೀರಾ ಅಂತ ಕೇಳ್ಕೊಂಡು ಕೊಟ್ಟು ಬರ್ತೀನಿ ರೀ. ನೋಡೋಣ, ಅವ್ರು ಏನಾದರೂ ಫ್ರೀ ಇದ್ರೆ ಆಗ್ಬೋದು ಅಂತಾರೆ, ಇಲ್ಲಾಂದ್ರೆ ಇಲ್ಲ ಅಂತಾರೆ. ಇಲ್ಲಾಂದ್ರೆ ಅನಿವಾರ್ಯ ಮತ್ತೆ ಯಾವ್ದಾರ ರೆಡಿ ಇದ್ದಿದ್ದು ಉಟ್ಕೊಂಡು ಹೋಗ್ತೀನಿ. ಈಗ ಟೈಲರ್ಗೆ ಹೋಗಿ ಬಂದು ಮತ್ತೆ ವ್ಲಾಗು ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಬರ್ರಿ, ಏನು ನಡೀತದ
ಹಾ, ಎಲ್ಲಿದೆ?
ಸ್ನೇಹಿತರೆ? ಬಿಸಿಲಾಗ ಕಟ್ಟದಂಗೆ ಹೋಗಿ ಬಂದ್ವಿ, ಆದ್ರೆ ಆಗಲಿಲ್ಲ ಕೆಲಸ.
ಇಲ್ಲ ಪಾನಿಲ್ಲ.
ಯಾಕಂದ್ರೆ ಅವ್ರು ಇಲ್ಲ, ಟೇಲರ್ ಅಂಟಿ ಊರಿಗೆ ಹೋಗ್ಯಾರಂತ, ಇವತ್ತು ರಾತ್ರಿ ಬರ್ತಾರಂತ ಆಗೋದಿಲ್ಲ.
ರಾತ್ರಿ ಬರ್ತದೆ.
ಯಾಕಂದ್ರೆ ನಾವು ನಾಳೆ ಬೆಳಿಗ್ಗೆನೇ ಹೋಗಾಕತ್ತೀವಿ.
ನಾನಿಲ್ಲ ಪಾನಿಲ್ಲ.
ಹಾಗಾಗಿ ಬೇರೆದು ಇದು ಕ್ಯಾನ್ಸಲ್ ಆಯಿತು. ಮತ್ತು ಯಾವ ಉಡೋದೈತೆ ಈ ಸೀರೆನ ಗೊತ್ತಿಲ್ಲ. ನಾಳೆಗೆ ಬೇರೆ ಸೀರೆ ಪ್ಲ್ಯಾನ್ ಮಾಡಿದ್ರೆ ಆಯಿತು. ಸಿಕ್ಕಾಪಟ್ಟೆ ಬಿಸಿಲೈತ್ರಿ, 12 ಗಂಟೆ ಐತಿ. ಅಡುಗೆಗೆ ಚಾಲೂ ಮಾಡ್ಬೇಕೀಗ.
ಜಾನಿಲ್ಲ ಪಾನಿಲ್ಲ.
ಏನಿಲ್ಲ,
ಜಾನಿಲ್ಲ ಪಾನಿಲ್ಲ.
ಯಾರಿಲ್ಲ ಜಾಣ.
ಅವು ಅಂತಿ.
ಹೌದನ ಬೂತಂಬು ಮೊನ್ನೆ ಬೂ ಕುಡ್ದು ಬೂತಾರೋ. ಅಡುಗೆ ಮಾಡ್ಬೇಕು ಸ್ನೇಹಿತರೆ, ಮತ್ತು ಬಟ್ಟೆ ಅದಾವೆ, ಬಟ್ಟೆ ಒಗಿಬೇಕು, ಅಡುಗೆ ಮಾಡಬೇಕು. ಭಾಳ ಕೆಲಸ ಅದಾವೆ ಇವತ್ತು, ಏನೇನು ಮಾಡಬೇಕು. ತಂದ್ಯಾ? Thanks ಕಂದ.
ಜಾನಿಲ್ಲ ಪಾನಿಲ್ಲ. ಜಾನಿಲ್ಲ ಪಾನಿಲ್ಲ.
ಕುಡು.
ಜಾನಿಲ್ಲ ಪಾನಿಲ್ಲ.
ಮೊನ್ನೆ ಒಂದು ಮಗುದು ಬರ್ತ್ಡೇ ಅಂದ್ರೆ ನಾನು ಹ್ಯಾಪಿ ನ್ಯೂ ಇಯರ್ ಅಂದೀನಿ. ಸಾರಿ ರೀ, ನಾನು ಏನು ಮಾತಾಡೋವಾಗ ಒಂದೊಂದು ಸರಿ ಈ ಥರ ಏನಾದರೂ ಮಿಸ್ಟೇಕ್ ಮಾಡಿರ್ತೀನಿ. ಸೊ ಸಾರಿ ಪಾಪ, ಬರ್ಡೇ ವಿಶ್ ಮಾಡಿಬಿಟ್ಟು ಆಮೇಲೆ ಕನ್ನಡದಾಗ ಹೇಳೀನಿ, ನೀನು ನೂರಾರು ಕಾಲ ಚೆನ್ನಾಗಿರೋ ಕಂದ ಅಂತ ಹೇಳೀನಿ ರೀ. ಆದ್ರೆ ಅದು ಹ್ಯಾಪಿ ಬರ್ಡೇ ಬರೋದು ಯಾವ ಗಮನದಾಗ ಅಂದೇನು ಹ್ಯಾಪಿ ನ್ಯೂ ಇಯರ್ ಅಂದೀನಿ. ಒಂದಿಷ್ಟು ಜನ ಅದೇ ಕಮೆಂಟ್ ಹಾಕಿರಿ, ಸಾರಿ ಸಾರಿ ಸಿಸ್ಟರ್ ಆ ಥರ ಆಗಿದ್ದಕ್ಕೆ. ಆಮೇಲೆ ಪೃಥ್ವಿರಾಜ ನಮ್ಮ ಮಗುದು ಅಲ್ಲ ಪೃಥ್ವಿರಾಜ್ ಕರೆಕ್ಟಾಗಿ ನೆನಪಿಲ್ಲ ರೀ, ಕಮೆಂಟ್ ನೋಡಿ ಹೇಳ್ತೀನಿ.
ಯಾಕೆ ಒಂದು ಸೊಟ್ಟಿ?
ಹೇಗೆ ಕಂದ ತೆಗಿ ಅದು ಸ್ವಲ್ಪ.
ಇದಂತವಿ.
ಹ್ಞೂ ಸ್ನೇಹಿತರೆ, ಈಗ ನೋಡ್ರಿ, ಕರೆಕ್ಟ್ 1 ಗಂಟೆಗೆ ತನು ಮಲ್ಕೊಂಡಿದ್ದ. ಈಗ 1:30ಗೆ ಎದ್ದಾನ. ಎದ್ದಲ್ಲೇ ಆಟ ಆಡಕತ್ತಾನ. ಆಟಿಕೆ ಸಾಮಾನು ಅವ್ರ ಜೊತೆನೇ ಇರ್ತಾವೆ ರೀ ಅವು, ಮಕ್ಕೊಂಡೋಗಿ ಹಿಡ್ಕೊಂಡು ಮಕ್ಕೊಂಡಿರ್ತಾರೆ, ಹಗಲಿ ಆತು ರಾತ್ರಿ ಆತು. ಯಾಕಂದರೆ ಇವತ್ತು ಮುಂಜಾನೆ ನನ್ನ ಜೊತೆಗೆ ಎದ್ನಲ್ರಿ, ಬೇಗ ಎದ್ದ. ಹಾಗಾಗಿ ಅಂದ್ರೆ 7 ಗಂಟೆಗೆ ಎದ್ದಾನ ಅಂದ್ರೆ ಗೊತ್ತಿಲ್ಲ, ಈ ಬಿಸಿಲಿಗೆ ಏನು ಸುಸ್ತಾಯ್ತಾ ಏನೋ, ಟೈಲರ್ಗೆ ಹೋಗಿ ಬಂದಿಂದ ಮಲ್ಕೊಂಡ್ಬಿಟ್ಟಿದ್ದ. ಈಗ ಎದ್ದಾನ. ಇವನು ಇನ್ನೂ ಮಕ್ಕೊಂಡಿಲ್ಲ, ಇವತ್ತು ಆಟ ಆಡಕತ್ತಾನ ಮನು. ಅಡ್ಗೆಗೆ ಇಟ್ಟೀನಿ ರೀ, ಅಡುಗೆಗೆ ಬರ್ರಿ ತೋರಿಸ್ತೀನಿ. ಅಡುಗೆ ಮನೆಗೆ ಹೋಗೋಣ. ಚಪಾತಿ ಹಿಟ್ಟು ನಾದಿಟ್ಟೀನಿ ರೀ, ನೆಂದೈತಿ, ಚಪಾತಿ ಮಾಡಬೇಕು. ಮನು ಚಿಕ್ಕಿ ತಿನ್ಕೋತ ಇಲ್ಲೇ ಇಟ್ಟಾನ. ಅನ್ನ ಆಗೈತಿ. ಈಗ ಚಪಾತಿಗೆ ಅನ್ನಕ್ಕೆ ಆಗಂಗೆ ಒಂದು ಏನಾದರೂ ಮಾಡಿಬಿಟ್ರೆ ಅಡುಗೆ ಆಯಿತು. ಈಗ ಮೊದ್ಲು ಅದು ಮಾಡ್ತೀನಿ ರೀ. ಈ ಚಪಾತಿ ಮಾಡಿ ಇದಕ್ಕೆ ಏನಾದರೂ ಜೋಡಿಸ್ಬೇಕು. ಬಾಂಡೆ ತಿಕ್ಕಿನ್ರಿ, ಬಟ್ಟೆ ಒಂದು ಅದಾವೆ. ಚಪಾತಿ ಮಾಡಿಟ್ಟು ಹೋಗಿ ಬಟ್ಟೆ ಹಾಕೊಂಬಂದ್ರೆ ಕೆಲಸ ಆಗುತ್ತೆ. ಯಜಮಾನ್ರು ಬರ್ತಾರೆ. ಇವತ್ತು ಬಿಸಿಲು ಐತಿ, ಸ್ವಲ್ಪ ಗಾಳಿನೇ ಜಾಸ್ತಿ ಐತ್ರಿ ಬೆಳಗಿಂದನ. ಗಿರಾಕಿ ಏನದಾವ ಏನೋ.
ನೋಡಿ ಫ್ರೆಂಡ್ಸ್, ಟೈಮ್ ಈಗ 2 ಗಂಟೆ ಆತ. ಶಿಲ್ಪ 10 ನಿಮಿಷ ಬರ್ತೀನಿ ಆತ್, ನೀ ಚಪಾತಿ ಮಾಡಿ ಪಲ್ಯ ಮಾಡ್ತೀನಿ ಬಂದು ಅಂತನ್ನಿ. 1:40ಕ್ಕೆ ಹಚ್ಚಿನ್ರಿ ಟೈಮ್, ಮತ್ತೆ ಈಗ 2:15 ಆತ. ಎಂತಿ ಚಪಾತಿ ಮುಗಿತಾ?
ಇನ್ನು ಸ್ವಲ್ಪ ಐತಿ.
ಸಾರಿ, ಯಾಕಂದ್ರೆ ನಾನು ಮಾರ್ಕೆಟ್ಗೆ ಹೋಗ್ಬಿಟ್ಟೆ. ನಾಳೆಗೆ ಮತ್ತೆ ಗಾಡಿಗೆ ಲಿಂಬೆ ಹಣ್ಣು ಹೂವು ಅದು ಇದು ಬೇಕಲ್ಲ.
ಹ್ಞೂ
ಇಲ್ಲಿ ಬಂದಲ್ಲ ಅದು ಬರ್ತಾವಲ್ಲ, ತೊಗೊಂಬಂದ್ರ ಆತು ಏನೋ ಸ್ವಲ್ಪ ಹಣ್ಣು ಗಿಣ್ಣು ನಾಳೆಗೆ ಅಂಥೇಳಿ ಫಲಹಾರಗಳು ಮತ್ತು ತರಕಾರಿ ತರಕ್ಕೆ ಹೋಗಿದ್ನಿ.
ಹ್ಞೂ
ಎಷ್ಟು ತಿನ್ನಿ ಅಂತಿ
ಅಲ್ಲೈತೆ.
ಬೇಸದಿನ ಬೇಡ, ನೀನೇ ಬೇಸ್ಕೊತಿ, ನಾ ಪಲ್ಯ ಮಾಡಲಿ.
ಹ್ಞೂ ಸರಿ ಹೋಗಿ ಅವ್ರು.
ಪಲ್ಯ ಮಾಡಿಲ್ಲ.
ಪಲ್ಯ ಮಾಡುವಂತ್ರಿ ನೀವು, ಅವ್ರಿಗೆ ತಿನ್ನಿಸಿ ಬರ್ರಿ ಹಣ್ಣರೇನು.
ಹಸ್ಕೊಂಡಾರ ಅವರು.
ಹ್ಞೂ
ಅವ್ರು ಹಸ್ಕೊಂಡ್ರೆ ಅವ್ರಿಗೆ ಅಂತೇಳಿ ಚಿಕ್ಕೊಂಡು ತಂದೀನಿ ರೀ. ಈಗ ಒಂದು 5 ನಿಮಿಷ ಅವ್ರ ಹುಡುಗರಿಗೆ ಹಣ್ಣು ತಿನ್ನಿ ಸಮಾಧಾನ ಮಾಡಿ ಆಮೇಲೆ ಪಲ್ಯ ಗಿಲ್ಯ ಮಾಡಿ ಆರಾಮಾಗಿ ಊಟ ಮಾಡೋಣ. ನನ್ನ ತನ್ಮಯ ಈಗ ಎದ್ದರಿ ಮಕ್ಕೊಂದ ನೋಡ್ರಿ, ಜಸ್ಟ್ ಎದ್ದ ನಾ ಬಂದ್ಮೇಲೆ. ಮನು ಬಾ, ಹಣ್ಣು ತಿನ್ನಿಸ್ತೀನಿ ಬಾ ತನು. ಚಿಕ್ಕೊಂಡು ಬಾರಿ ಅದ್ರ ಜವಾರಿ ಹಣ್ಣು ತಿನ್ನಿಸ್ತೀನಿ. ಒಂದು 5 ನಿಮಿಷ ರೆಸ್ಟ್ ಮಾಡಿದ್ವಿ. ವಾವ್, ಭಾರಿ ಅದ ನೋಡ್ರಿ ಚಿಕನ್. ನಂಗಂತೂ ಭಾಳ ಭಾಳ ಇಷ್ಟ ಚಿಕನ್. ಅಲ್ಲ ಮನು, ನಮ್ಮ ಮನ್ವಿತ ಒಂದು ವರ್ಷದಾಗ 2 ವರ್ಷದ ಬರೇ ಇವತ್ತು ಬರೇ ಹಣ್ಣಾಗೆ. ಶಿಲ್ಪ ಅವರೇ, ಚಪಾತಿನ ಇದ್ರಾಗ ಹಾಕ್ಬೇಕ್ರಿ. ಅದ್ರಾಗ ಹೇಳ್ರಿ, ಹಾಟ್ ಬಾಕ್ಸ್ನ ಹಾಕಿಡ್ಬೇಕು. ಎದಕ್ಕೆ ಮಾಡೈತೆ ಅವ್ರನ್ನ?
ಇಲ್ಲಿಂದ ಹಾಕಿ ನೋಡಿ.
ಶಿಲ್ನ ಹಾಕಿದ್ದೀಗ ಟ್ರಾನ್ಸ್ಫರ್ ಮಾಡಿದ್ವಿ. ಇಲ್ಲಿ ಏನೋ ಮಾಡಿದಲ್ಲ ಕನ್ನಡ ಒಂದು ಹೊತ್ತಿತ್ರಿ, ಅದನ್ನ ಮುಚ್ಚಿಟ್ಲಿ ನೋಡಿ, ನಾನು ನೋಡಿದೆ.
ಹೊತ್ತಿದ್ದೆ ಅಲ್ಲ, ಸುಮ್ಮನೆ ಮೆತ್ತಗಿರ್ಲಿ ಅಂತ ಹಾಕಿದೆ, ಇದು ಮೆತ್ತಗೈತೆ.
ಹಾಂ, ಒಂದೇ ಹೊತ್ತೈತಿ. ಹೌದಾ? ನಂಗೇನೋ ಮುಚ್ತಂಗೆ ಕಾಣಿಸ್ತು. ಮತ್ತು ಶಿಲ್ಪ ಅವರು ಅದಕ್ಕೂ ಕಮೆಂಟ್ ಹಾಕ್ತಾರೆ, ಶಿಲ್ಪ ಅವರು ಹತ್ತಿ ಚಪಾತಿ ಬುಡಿಕಿಟ್ಟು ಮ್ಯಾಲಿಟಿ ನೋಡ್ಯಾವ ಅಂತಾರೆ ಮಂದಿ, ಹೇಳಕ್ ಬರಂಗಿಲ್ಲ.
ಈ ಈಟ್ ಬೇಯ್ದನ ಏನು ಆಗ್ಬೇಕು ಅವು ಚಪಾತಿ.
ಅದಕ್ಕೆ ನಾನೇ ಹೇಳ್ಬಿಟ್ನಿ.
ಸಾಕು.
ಎಲ್ಲ ಆಗೋದು ಸಹಜ ಎಲ್ಲರ ಮನೆಗೂ.
ವಾವ್, ಚಪಾತಿ ಸಾಫ್ಟಾಗಿ ಮಸ್ತಾಗ್ಯಾವ.
ಮಸ್ತ್ ಆಗಲ್ಲ. ನಾನು ಆಲ್ರೆಡಿ ತಿನ್ನಾತೀನಿ ಇಲ್ಲಿ ಬೆಲ್ಲ ಹಚ್ಕೊಂಡು, ಯಾಕಂದ್ರೆ ಮನ್ವಿತ್ ಹಚ್ಕೊಂಡಿದ್ದೆ, ನನಗೂ ಹಸಿವು ಭಾಳ ಆಗೈತೆ ರೀ, ತಿನ್ನಾತಿದ್ನಿ. ಈ ಕಡೆ ನಾನು ಮಾಡಿದ ಮೊಳಕೆ ಕಾಳ್ರಿ ಯಾವ ಇವು?
ಮಡಿಕಿ ಹುಳ್ಳಿ.
ಮಡಿಕೆ ಹುಳ್ಳಿ ರೀ. ಈಗ ಮಾರ್ಕೆಟ್ನಾಗ ತೊಗೊಂಬಂದಿದ್ದೀರಿ ಅವನ್ನ. ಇದನ್ನ
ಎಲ್ಲಾರು ನೋಡಿರಿ ಪಲ್ಯಕ್ಕೆ ಶೇಂಗಾ ಕಾಳು ಒಗ್ಗರಣೆ ಹಾಕಿ ಪಲ್ಯ ಮಾಡೋದು, ಅದು ಕಾಳು ಪಲ್ಯಕ್ಕ.
ಹಾಂ, ಮದುವೆಗೆಲ್ಲ ನೋಡಿ ಇಲ್ಲಿ ಮದುವೆ ಊಟ ಸಮಾರಂಭಗಳಲ್ಲೆಲ್ಲ ಹಂಗೆ ಮಾಡ್ತಾರೆ ಪಲ್ಯ ಈಡಾಗ್ಲಿ ಅಂತ. ವಟಾಣಿ ಕಾಳು ಹಾಕ್ತಾರ, ಶೇಂಗಾ ಕಾಳು ಹಾಕ್ತಾರ.
ನೆನ್ಸಿರ್ತಾರ ಅವನ್ನ. ನೀವು ಹಸೆ ಹಾಕ್ತಿರಲ್ಲ ಒಗ್ಗರಣೆ.
ಓ ಮೈ ಗಾಡ್,
ಅಲ್ಲ, ಹ್ಞೂ ಆ ಹ್ಞೂ
ನನ್ನ ಸಪೋರ್ಟ್ ಯಾರದರಿ ಕಮೆಂಟ್ ಮಾಡ್ರಿ.
ಆ ಹ್ಞೂ.
ಇದು ಅವ್ರ ಮಮ್ಮಿ ಸಪೋರ್ಟ್ ನೋಡ್ರಿ. ಇದು ನಮ್ಮ ಹಿರಿ ಮಗ ಬರೀ ಮಮ್ಮಿ ಸಪೋರ್ಟ್ ಮಾಡ್ತೈತಿ. ಊಟ ಮಾಡ್ತಾವ. ಇದು ಈ ಕಡೆ ಸ್ವಲ್ಪ ಜಗಳ ಐತ್ರಿ, ಆದ್ರೆ ಮಾತಾಡ್ಸಂಗಿಲ್ರಿ ಪಾಪುನ. ಏ ಪಾಪು ಮಾತಾಡೋ, ನಾ ಊಟ ಮಾಡಿಸ್ಲಿ? ಯಾರು ಊಟ ಮಾಡಿಸ್ಬೇಕು ಇವತ್ತು ನಿಂಗೆ? ನಾನು ಊಟ ಮಾಡ್ತೀನಿ ಸರಿ, ಇಲ್ಲಿ ಹಿಡಿ. ಅವಂಗ ಅವ್ರ ಮಮ್ಮಿ ಊಟ ಮಾಡಿಸ್ಬೇಕಂತ್ರಿ. ಊಟ ಮಾಡೋಣ್ರಿ, ಮತ್ತು ಮುಂದಿನದಾಗ ನೋಡೋಣ. ಇದೇನ್ರಿ ಅನ್ನ ಏನ್ರಿ ಇದು? ಗೊತ್ತಾ ಇರಲಿಲ್ಲ ಬಿಡ.
ಗೋಧಿ ಹುಗ್ಗಿ.
ಗೋಧಿಗೆ ಮಾಡಿದಿ, ಕುಕ್ಕರ್ನ ಗೋಧಿಗೆ ಮಾಡತ್ತಿ. ಏ ಈ ಸಾಂಗ್ ಫೇವ್ರೇಟ್ ನಮ್ಮ ಮನು ಸಣ್ಣಗಿದ್ದಾಗ ಬರೀ ಇದೆ, ಬರೀ ಇಂಥವು ನೋಡ್ತಿದ್ರ ABCD.
ಇವ ಸಣ್ಣದಾಗ್ರಿ ಕೊರೋನಾ ಟೈಮ್ನಾಗ ಲಾಕ್ಡೌನ್ಯಾಗ ಟಿವಿಗೆ ಜೀವ ಹಾಕ್ಸಿದ್ರಲ್ಲ,
ಹಾಂ ಹಾಂ, ಜಿಯೋ ಫೈಬರ್ ಹಾಕಿಸಿ 3 ತಿಂಗಳು ಬರೀ ಇವರೇ, ಬೇರೆ ಏನು ನೋಡಕ್ಕೆ ಕೊಡ್ತಿದ್ದಿಲ್ಲ ಇವ್ರಿಬ್ರು ಮಕ್ಳು.
ಟಿವಿ ಬರೀ ಯೂಟ್ಯೂಬ್ ಆಯ್ತು.
ಅವಾಗ ನಮ್ದೇನು ಯೂಟ್ಯೂಬ್ ಚಾನಲ್ ಇರಲಿಲ್ಲ ರೀ ಅವಾಗ.
ಪಾಪ ಈಗ ಇವಾಗ ಯಾರ?
ಅದನ್ನ ಹಾಕ ಚೆನ್ನಾಗತ್ತದ ಈಗ.
ಹಾಂ, ಹಾಕ್ಸೋಣಂತ ಈಗ, ನಾಳೆ ನಾಡ್ದು ಹಾಕ್ಸೋಣಂತ.
ಸ್ನೇಹಿತರೆ, ಈ ನೋಡ್ರಿ ಊಟ ಎಲ್ಲ ಆಯ್ತು. ಇಬ್ರು ಈ ಡ್ರೆಸ್ ಯಾಕೆ ಹಾಕೊಂಡ್ವಿ ಅಂದ್ರ ಇದು ನಮ್ದು ಇನ್ನೊಂದು ಚಾನಲ್ಗೆ ವಿಡಿಯೋ ಮಾಡೋದಿತ್ರಿ, ಮಾಡಿದ್ವಿ. ಹಾಗಾಗಿ ಹಂಗೆ ಲಾಗ್ ಸ್ವಲ್ಪ ಕಂಟಿನ್ಯೂ ಮಾಡೋಣ ಅಂತೇಳಿ.
ಸಣ್ಣ ಪಾಪನ ತನು, ನಮ್ಮ ತನು ಎಲ್ಲ ನಮ್ಮ ತನು ಆಟ ಇವು ಹಿಂಗೆ.
ಅದಕ್ಕೆ ಏನಪ್ಪ ಅಂದ್ರೆ ಸ್ನೇಹಿತರೆ, ನಾ ಇವತ್ತು ಇವ್ರು ನೋಡ್ರಿ ರೆಡಿ ಆಗ್ಯಾರ ನಾಳೆ ಹೋಗೋದಕ್ಕೆ. ಕಲರ್ ಹಚ್ಕೊಂಡು ಈ ಕಡೆ ಈ ಕಡೆ ಸೈಡೆಲ್ಲ ವೈಟ್ ಏರ್ಸ್ ಆಗಿದ್ವಲ್ರಿ. ನಾವು ನಮ್ಮ ಮನ್ಯಾಗ ಹೇಳಿಲ್ಲ ರೀ, ನಾ ಯಾವಾಗಲೂ ನಾವು ಹುಡುಗಿ ನನಕ್ಕಿಂತ ಅವರೇ ಜಾಸ್ತಿ ಇಂಥದ ಮೇಕಪ್ ಮಾಡ್ಕೊಳ್ಳೋದು.
ಹಾಂ, ಭಾಳ ಮೇಕಪ್ ನಾ ಆಕಿ ಚಂದ ಅದಾಳ್ರಿ, ಆಕಿಗೆ ಮೇಕಪ್ ಅವಶ್ಯಕತೆ ಇಲ್ಲ. ನಾನು ಚಂದ ಇಲ್ಲ ಅಲ್ರಿ, ಅದಕ್ಕೆ ನಾನು ಮೇಕಪ್ ಅವಶ್ಯಕತೆ ಐತೆ ನನಗೆ. ಟೈಮ್ ಕೊಟ್ಟು ಮಾಡ್ಕೊತೀನಿ. ಆಲ್ ರೈಟ್.
ಹಾಂ, ಟೈಮ್ ಕೊಟ್ಟು ನಿನ್ನೆ ಬೇಗ ಅಂಗಡಿ ಬಂದ್ ಮಾಡಿ ಕಲರ್ ಹಚ್ಕೊಂಡು ಬಂದಾರಿ ನೋಡ್ರಿ. ಸಣ್ಣ ಹುಡುಗ ಆಗ್ಯಾರ, ಮತ್ತೊಂದು 2-3 ವರ್ಷ ಸಣ್ಣವ್ರಾಗ್ಯಾರ.
ಹ್ಞೂ, ಹಿಂದಕ್ಕೆ ಬಂದಿನ
ಹಾಂ, ಹಿಂದಕ್ಕೆ ಬಂದ್ಯಾರ.
ಲೂಸ್ ಆಗುತ್ತಲ್ಲ ಇಲ್ಲಿ, ಟೈಲ್ ಆಗತ್ತೆ ಹಿಂಗೆ.
ಈ ಹಂಗೆ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ ಅವ್ರಿಗೆ. ಅವ್ರಿಗೆ ಇಷ್ಟ ಅಲ್ಲ ನಾ.
ನಾ ಇದನ್ನ ಹಾಕೊಂಬರ್ತೀನಿ ತೋ, ನಾ ಇವನ್ನ ಹಾಕೊಂಡು ಹೋಗೋಣ, ಮ್ಯಾಚಿಂಗ್ ಮ್ಯಾಚಿಂಗ್.
ಹ್ಞೂ ಹಾಕೊಂಬ ನಾ ಸೀರೆ ಉಟ್ಕೊತೀನಿ.
ಓ ಏನಿದು ನೀ ಸೀರೆ ಉಡ್ಕೋತಿ?
ಹಾಗಾಗಿ ಅದ್ರದ್ದು ಎಲ್ಲ ಸ್ವಲ್ಪ ಸಿದ್ಧತೆ ಮಾಡ್ಕೊಳಕತ್ತಿದ್ವಿ ಸ್ನೇಹಿತರೆ.
ಹ್ಞೂ,
ಸಿದ್ಧತೆ ಅನ್ನೋಕೆ ಏನು ಒಯ್ಯೋದು ತಿನ್ನೋದು ಪನ್ನೋದು ಏನಿಲ್ಲ, ಮಾಡೋದೇನಿಲ್ಲ ಅಡುಗೆ.
ಏನು ನೋಡ್ಕೊಂತೀಯೋ ಒಂದು ನಾಲ್ಕು.
ಯಾಕಂದ್ರೆ 2-3 ದಿನ ಆಗಿದ್ರೆ ಏನಾದರೂ ಮಾಡ್ಕೊಂಡು ಪ್ಲ್ಯಾನ್ ಇರ್ತಿತ್ತು. ಎಷ್ಟೊತ್ತಿದ್ರು ಮತ್ತೆ ರಾತ್ರಿ ಆದ್ರೂ ಪರವಾಗಿಲ್ಲ ಮನೆಗೆ ಬರಬೇಕು. ಹಾಗಾಗಿ ಅಂಥದ್ದೇನಿಲ್ಲ. ಅದೇ ಡ್ರೆಸ್ ಇದು ಮಾಡ್ಕೊಳ್ಳೋದು. ನಾವು ಹೋಗುವಾಗ ಗಡಿಬಿಡಿ ರೀ ನನಗೆ, ಅದು ಹಾಕೋಬೇಕು ಇದು ಹಾಕೋಬೇಕು ಅದು ಹಾಕೋಬೇಕು ಇದು ಹಾಕೋಬೇಕು ಅಂತ ಯೋಚನೆ ಮಾಡ್ತಿರ್ತೀನಿ.
ಓಹೋ, ಅಷ್ಟಕ್ಕೆ ಇಷ್ಟ.
ಅದಕ್ಕೆ ಮುಂಚಿತವಾಗಿ ಇಟ್ಕೊಳ್ಳೋದು ಚಲೋ ಅಂತೇಳಿ ಮಾಡ್ಕೊಂಡೆ. ನಂದು ಯಾವಾಗಲೂ ಹಿಂಗೆ ರೀ, ಇದು ಸಣ್ಣದಾತಿದಿನ ಎಲ್ಲ ಹೋಗ್ಬರೋದು. ಮನೆಯೊಳಗೆ ಮದ್ವೆ ಫಂಕ್ಷನ್ ಏನಿದ್ರು ಮುಂಚಿತವಾಗಿ ಯಾವುದು ರೆಡಿ ಇಟ್ಕೊಂಡಿರಲ್ಲ ನಾನು.
ಹೋಗೋದ್ನ ಕುಣಿದ್ರಿ, ಇದನ್ನ ಹಾಕೊಲಿ ಇದನ್ನ ಹಾಕೊಲಿ ಅಂತ ಯಾವ್ದು ಒಂದು ನೆಟ್ಟಾಗಿಲ್ಲ ಅಂತ ಜಗಳ ಮಾಡೋದು.
ಹಂಗಂದು ಈ ಸರಿ ಅದು ಯಾವುದು ಬೇಡ ಅಂತೇಳಿ ಮುಂಚಿತವಾಗಿ ನಾನೇ ಪ್ಲ್ಯಾನ್ ಮಾಡಿಟ್ಟೆ. ತೋರಿಸ್ತೀನಿ ನಿಮ್ಗೆ.
ಅದೇ ಹೇಳಿದ್ನಲ್ಲ ಇವತ್ತು ಟೇಲರ್ ಸಿಗಲಿಲ್ಲ, ಅದು ಬ್ಲೌಸ್ ಏನಾದರೂ ಅವ್ರು ಹೊಲ್ದಿದ್ರೆ ಅದನ್ನ ಉಟ್ಕೋತಿದ್ದೆ ನಾನು. ಗ್ರೀನ್ ಕಲರ್ ಸೀರೆ ಭಾಳ ಇಷ್ಟ ಆಯ್ತು ನಂಗೆ. ಮೊನ್ನೆ ಇವರು ಇದು ಪ್ರಪೋಸ್ ಡೇ ದಿವಸದ ಗಿಫ್ಟ್ ಕೊಟ್ರಲ್ರಿ ಗ್ರೀನ್ ಕಲರ್, ಅದನ್ನ ಹಾಕ್ಕೊಂಡು ಆ ಸೀರೆ ಹಾಕೋಬೇಕಂತ ಪ್ಲ್ಯಾನ್ ಮಾಡಿದ್ದೆ. ಆದ್ರೆ ಬ್ಲೌಸ್ ಹೊಲಿಯೋಕೆ ಆಗಲಿಲ್ಲ, ಹಾಗಾಗಿ ಬೇರೆದು ಚಾಯ್ಸ್ ಮಾಡೀನಿ, ತೋರಿಸ್ತೀನಿ ತಡ್ರಿ ನಾನು.
ನೋಡ್ರಿ, ಒಂದು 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 ಟ್ರಿಪ್ಪಿಗೆ ಇನ್ನು 4-5 ದಿನಕ್ಕೆ ಹೋದ್ರೆ ಆತ.
ಓ
ಹಾಂ, ಟೆರಸ್ ಮೇಲೆ.
ಕ್ಯಾಟ್ ಐತೈತೆ ಅಂತ.
ಅಯ್ಯೋ ನೋಡ್ರಿ, ನಮ್ಮ ಟೆರಸ್ ಮೇಲೆ ಕ್ಯಾಟ್ ಹತ್ತೈತಂತ ಅಪ್ಪ ಇರ್ರ.
ಈ ಸೀರೆ ಸ್ನೇಹಿತರೆ, ಈ ಸೀರೆ ನೀವು ಯಾರೂ ನೋಡಿಲ್ಲ, ಯಾಕಂದ್ರೆ ನಾನು ಲಾಕ್ ಮಾಡೋದ್ರಿಂದ ಇನ್ನೂ ಒಮ್ಮೆ ಉಟ್ಟೇ ಇಲ್ಲ ಈ ಸೀರೆನ. ಅಷ್ಟು 800 ರೂಪಾಯಿ ಸೀರೆ ಇದು. ಈಗ 2 ವರ್ಷದಿಂದ, ಮೊನ್ನೆ ದೀಪಾವಳಿಗೆ ಒಂದು ವರ್ಷ ಅದು, ಮತ್ತು 1.5 ವರ್ಷದಿಂದ ತೊಗೊಂಡ ಸೀರೆ ಇದು.
ಹ್ಞೂ
ಇದು ಲಾಸ್ಟ್ ಇಯರ್ದು ದೀಪಾವಳಿ ಲಾಗ್ ಅಂತ ಹಾಕಿದ್ರಿ ಮೊನ್ನೆ ನಾನು, ಮೊನ್ನೆ ದೀಪಾವಳಿಗೆ ಅವಾಗ ಉಟ್ಕೊಂಡು ಸೀರೆ ಇದ ರೀ. ಈ ಥರ ಐತ್ರಿ, ಭಾಳ ಚಂದ ಐತೆ, ನಂಗೆ ಭಾಳ ಇಷ್ಟ ಈ ಸೀರೆ.
ನಾವು ಹೋಗೋಲ್ಲಿ ಸಫಿಷಿಯೆಂಟ್ ಆಗುತ್ತೆ ಇಲ್ಲ ನಾಳೆ ಅಲ್ಲಿ.
ಓ ಇದನ್ನ ಉಟ್ಕೋತೀನಿ ನಾಳೆ ಬುರ್ ಹೋಗಾಕ.
ಕಲರ್ ಗಿಲರ್.
ಆದರೆ ಇದಕ್ಕೆ ಯಾವ ಜ್ಯುವೆಲರಿ ಏನೂ ಇಲ್ಲ, ಅದಕ್ಕೆ ಇದ್ರ ಗ್ರೀನ್ ಇದ್ದು ಏನು ಮಾಡಿ ಇದೇ ಉಟ್ಕೊಲ್ಲ. ಇದ್ರ ಬ್ಲೌಸ್ ಇದೆ ರೆಡಿಮೇಡ್.
ಹ್ಞೂ
ಆದ್ರೆ ಇದು ಸಮ್ಮರ್ ಸೀಸನ್ ಕುದೀತೈತಿ ಏನ್ರ, ದಪ್ಪ ಐತಿ ಬ್ಲೌಸ್, ವರ್ಕ್ ಐತಿ.
ಹ್ಞೂ
ಸಿಂಪಲ್ ಆಗಿ ಅಂದ್ರೆ ಅತಿ ಸಿಂಪಲ್ ಪತ್ಲ ಅದಾವ್ರಿ, ಅಲ್ಲಿ ಉಟ್ಕೊಂಡು ಹೋಗೋಂಥವು ಅಲ್ಲ.
ಹ್ಞೂ
ಹಾಗಾಗಿ ಬೇರೆ ಆಪ್ಷನ್ ಇಲ್ಲ. ಮನೆ ಓಪ್ನಿಂಗ್ ದಿನ ಉಟ್ಕೊಂಡಿದ್ದವು ಅದಾವ್ರಿ ಅವು. ಇವಕ್ಕೂ ಹೆವಿ ಸೀರೆ ಅವು ಇದಕ್ಕಿಂತ. ಏನಾಯ್ತು ಅವ್ರಿಗೆ ಸಾಕಾಗೈತ್ರಿ, ಯಾಕಂದ್ರೆ ಊಟ ಅದು ಊಟ್ಲೆ ಬಂದು ಮಕ್ಕೊಂಡಾರಿ ಇವತ್ತು. ಆ ಚಾನಲ್ಗೆ ನಿನ್ನೆ ವಿಡಿಯೋ ಹಾಕಿದ್ದೆಲ್ಲ, ಅದಕ್ಕೆ ಮಾಡೋಣ ಬರ್ರಿ ವಿಡಿಯೋ ಅಂದಿದ್ದಕ್ಕೆ ಕಷ್ಟ ಆಗೈತಿ ಈಗ ಒಂದು ವಿಡಿಯೋ ಮಾಡೋದಕ್ಕೆ, ಅದಕ್ಕೆ ಮಕ್ಕೊಂಡ್ರು. ಅದಕ್ಕೆ ಸ್ನೇಹಿತರೆ ಈ ಸೀರೆ ಉಟ್ಕೋಬೇಕಂತ ಮಾಡೀನಿ, ನೋಡ್ಬೇಕು. ಈಗ ಒಂದು ಅನ್ಕೊಂಡೆ ಅದು ಆಗಲಿಲ್ಲ, ಇದು ಮಾಡೀನಿ. ಹೋಗೋರ್ಗೆ ಇನ್ನು ಎಷ್ಟು ಚೇಂಜ್ ಆಕೇನು ಗೊತ್ತಿಲ್ಲ. ಸದ್ಯಕ್ಕೆ ಇದಂತೂ ಪ್ಲ್ಯಾನ್ ಮಾಡೀನಿ. ಇನ್ನು ಡೌಟ್ ರೀ, ಯಾಕಂದ್ರೆ ನಾನು ಗೋಲ್ಡ್ ಭೀ ಇಲ್ಲ, ಯಾವ ಹಾಕೊಂಡ್ರೆ ಅವ ಇದೇ ಇರ್ತಾವೆ ಗೋಲ್ಡ್ ಹಾಕೊಂಡು ಹೋಗೋದು ಅನ್ನೋಕೆ. ಸೊ ಹಾಗಾಗಿ ಇದಕ್ಕೆ ಮ್ಯಾಚ್ ಆಗಂಥವು ಯಾವುದೂ ಇಲ್ಲ ಜ್ಯುವೆಲರಿ. ಹಾಗಾಗಿ ನೋಡೋಣ ಏನೇನಾಗುತ್ತೋ. ಇದ್ರ ಬ್ಲೌಸ್ ಕೊಡು, ಇದು ಬ್ಲೌಸ್ ಅಲ್ಲೇ ತೋರಿಸಿದ್ದು ನಾನು ನಿಮ್ಗೆ. ಈ ಬ್ಲೌಸ್ ನಮ್ಮ ಒಂದು ವಿಡಿಯೋದಾಗ ಚಾನಲಾಗ ಐತಿ ನೋಡ್ರಿ, ಈ ಥರ ಐತಿ. ಆನ್ಲೈನ್ ಏನು ಇದು ಮೀಶೋದಂದು ಹಿಂಗೈತೆ ನೋಡ್ರಿ ಬ್ಲೌಸ್, ಚಂದ ಐತಿ. ಆರಿ ವರ್ಕ್ ಕಣ್ಣ ಕಾಣತ್ತದ್ರಿ ನೋಡೋಕ್ಕಾದ್ರೆ, ಆರಿ ವರ್ಕ್ ಅಲ್ಲ, ಎಂಬ್ರಾಯ್ಡ್ರಿ ಈ ಥರ ಐತಿ. ಪ್ಯಾಟರ್ನ್ ಅದೆಲ್ಲ ಹಿಂಗೆ ಐತಿ. ನಮ್ಮನೆ ಗೃಹ ಪ್ರವೇಶಕ್ಕೆ ಮಾಡ್ಸಿನಲ್ಲ, ಹಿಂಗೈತದ ಡಿಸೈನ್, ಆದ್ರದು ಆರಿ ವರ್ಕ್ ಅಷ್ಟೇ. ಆ್ಯಕ್ಚುಲಿ ಈ ಸೀರೆದು ಜಂಪರು ಹೊಲ್ಸಿನ್ರಿ, ಆದ್ರೆ ಕೆಡಿಸ್ಯಾರ ಅವರು, ಎಲ್ಲ ಅಸಹ್ಯ ಮಾಡಿಟ್ಟಾರ.
ಹ್ಞೂ
ಹಾಗಾಗಿ ಇದನ್ನು ಇದಕ್ಕೆ ಮ್ಯಾಚ್ ಮಾಡೀನಿ. ಇದು ರೆಡ್ ಬಾರ್ಡ್ರ್ ಐತಿ, ರೆಡ್ ಸೀರೆ ಅಂತೇಳಿ ಹಿಂಗೆ.
Mummy,
ಓಪ
white
ಇದ ರೆಡ್ ಪಿಂಕ್ ಸೀರೆ ಅದು. ಸ್ನೇಹಿತರೆ, ಟೈಮ್ ನೋಡ್ರಿ, ರಾತ್ರಿ 10 ಗಂಟೆ ಆಗೈತಿ. ತನು ಮನು ಈಗ ಮಕ್ಕೊಂಡ್ರು 9:30ಗೆ. ಅಮ್ಮ ಕಡೆ ಅಮ್ಮರ ಮನೆಗೆ ಹೋಗಿದ್ರಿ, ಹೋಗಿ ಬಂದು ಊಟ ಮಾಡಿಸಿದೆ, ಮಲ್ಕೊಂಡ್ರು. ಯಾಕಂದ್ರೆ ನಾಳೆ ಬೇಗ ಹೋಗೋದೈತಲ್ಲ, ಹಾಗಾಗಿ ಮಲ್ಕೊಂಡ್ರು. ಕಿರಿಕಿರಿ ಏನು ಕೊಡಲಿಲ್ಲ. ಯಜಮಾನ್ರು ಬಂದಿದ್ರಿ, ಬಂದು ವಾಪಸ್ ಹೋದ್ರು ಅಂಗಡಿಗೆ. ಅವನಿಗೆ ನಾಳೆ ಅವ್ರಿಗೆ ತಲೆ ಸ್ನಾನ ಮಾಡ್ಸ್ಕೊಂಡು ಕರ್ಕೊಂಡು ಹೋಗ್ಬೇಕಲ್ರಿ, ಹಾಗಾಗಿ ಶಾಂಪು ಇರಲಿಲ್ಲ, ಶಾಂಪು ತರಕ್ಕೆ ಹೋಗ್ಯಾರ. ಬಂದರೆ ಈಗ ಟೆರಸ್ ಮೇಲೆ ಹೋಗ್ಯಾರ ನೀರು ನೋಡ್ಕೊಂಬರಕ್ಕೆ. ನಾಳೆ ನೀರು ಬರ್ತಾವೆ ಇಲ್ಲಿ, ಹಿಡಿಯೋಕ್ಕೂ ಆಗಲ್ಲ ಬಿಡೋಕ್ಕೂ ಆಗಲ್ಲ, ಹಂಗಾಗೈತಿ. ಬೇಗ ಹೋಗ್ಬೇಕಲ್ಲ. ಬಂದರೆ ಏನು ನೀರು ನೋಡಿ ಬಂದ್ರೇನ? ಎಷ್ಟು ಅದಾವೆ? ಅರ್ಧಕ್ಕದವ.
ಹ್ಞೂ
ಏ ಶಾಂಪು ತಂದ್ರ್ಯಾ?
ಹಾಂ, ತಂದಲ್ಲ.
ಹ್ಞೂ.
ಇಲ್ಲ ಖಾಲಿ.
ಸ್ನೇಹಿತರೆ, ಟೈಮ್ ಆಗೈತಿ 11 ಗಂಟೆ ರೀ. ನಿದ್ದೆ ನೋಡ್ರಿ, ನಿದ್ದೆ ಜೋರೈತಿ. ಇನ್ನು ಇವ್ರು ಇನ್ನೂ ಮಕ್ಕಳಕ ಬಿಡವಲ್ರು. ಒಂದು ಸಮನೆ ಏನಾದ್ರೂ ಅದನ್ನು ಮಾಡಿ ಇದನ್ನು ಮಾಡಿ ಇದನ್ನು ಮಾಡಿ ಅದನ್ನು ಮಾಡಿ ಕೆಲಸದಾಗ ಅದಾರ. ಅದಕ್ಕೆ ನಾನು ಹೇಳಿದೆ, ಈಗ ವರ್ಷ ಮಕ್ಕೊಳಣ ಅಂತಂದ್ರೆ ಬಾಂಡೆ ಗಿಂಡೆ ತೊಳೆದು ಬಿಡು, ವರ್ಷ ಮಕ್ಕೊಬಿಡೋಣ ಅಂದ್ರೆ ಹೇಗಿದ್ರು ಮೈಲಿಗೆ ಅನಿಸ್ತೈತೆ ರೀ ಅದು ಮುಂಜಾನೆ ಎದ್ದು ಹೋಗಿ ಈಗ ಮಲ್ಕೊಂಡಿದ್ವಿ ಅಂದ್ರೆ. ಹಾಗಾಗಿ ಬ್ಯಾಡ, ಬೆಳಿಗ್ಗೆ ಅದೇ ಎಷ್ಟೊತ್ತು ದಿನ 6 ಗಂಟೆ ಹಿಂಗೆ 5:30ಗೆ ಹೇಳ್ತೀನಿ. ನಾಳೆ ಒಂದು ದಿವಸ 4:30ಗೆ 5 ಗಂಟೆಗೆ ಎದ್ದು ಮಾಡ್ಕೊಬೋದು ಅದೇ ಎಷ್ಟೊತ್ತು ಕೆಲಸ.
ಕಾಯಿ ನಂಬ್ಕೊಳಕತ್ತ.
ಹಾಂ, ಕಾರಣ ಮತ್ತೆ ಮಕ್ಕೊಳಕ್ಕೆ ಬರ್ತೈತೆ ಹೋಗುವಾಗ ಅಂತೇಳಿ ಅಂದರು. ಹಾಗಾಗಿ ಅಲ್ರಿ ಅಂತ ನಾನು ಅಂದೆ. ಹಾಗಾಗಿ ಬಿಟ್ರೆ ಈಗ ಇಲ್ಲಂದ್ರೆ ಈಗ ನಿಂತಿದ್ರು ಅವರು ಎಲ್ಲನೂ ಮಾಡಿ ಮುಗಿಸ್ ಅಂತೇಳಿ. ಕೆಲಸ ಅಂತ ಪರಿ ಏನಿಲ್ಲ ರೀ, ಎಲ್ಲ ಬಾಂಡೆ ಗಿಂಡೆ ಮಧ್ಯಾಹ್ನನ ಕ್ಲೀನಾಗಿ ತೊಳೆದಿಟ್ಟೀನಿ. ಈಗ ಇಲ್ಲಿ ಇದಂತ ರೀ ಕುಕ್ಕರ್ ಐತಿ, ಯಜಮಾನ್ರು ಉಂಡಿದ್ದು ಒಂದು ಪ್ಲೇಟ್ ಐತಿ, ಎಷ್ಟೋ ಮಕ್ಳು ಉಂಡಿದ್ದೆಲ್ಲ ತೊಳೆದಿಟ್ಟೀನಿ ಆಗಲೇ. ಇದು ಯಾಕೆ ತೊಗೊಂಡಿದ್ರಿ ಮಸಾಲೆ ಡಬ್ಬಿನ? ಹಾಂ,
ಚಟ ನಂದು ಸಿಕ್ಕಾಡ್ಬೇಕು ಅನ್ನೋದು.
ಏನಪ್ಪ ಯಾವಾಗ ಏನು ಮಾಡ್ತೀಯ ನೀನು? ಹಾಗಾಗಿ ಎಲ್ಲ ಹೊರಗೆ ಇಟ್ಟು ಮಕ್ಕೋತೀನಿ ರೀ. ಬೆಳಿಗ್ಗೆ ಎದ್ದು ಎಷ್ಟೊತ್ತು ತಿಕ್ಕೋತೀನಿ, ಯಾಕಂದ್ರೆ ನಿದ್ದೆ ಜೋರೈತೆ. ಇಲ್ಲ ನಂಗೆ ನಿದ್ದಿಲ್ಲ ನಾನು ಭಾಳ ಅಂದ್ರೆ ಭಾಳ ಪೇಷಂಟ್ ಆಗ್ತೀನಿ ರೀ ನಾನು. ಹಾಗಾಗಿ ಮೊದಲು ಆರೋಗ್ಯ ಬೇಕಲ್ಲ ಅಂತೇಳಿ ಆರೋಗ್ಯ ಕಾಯ್ಕೋಬೇಕು ರೀ, ಮಿಕ್ಕಿದ್ದೆಲ್ಲ ಆಮೇಲೆ ಇರುತ್ತೆ. ಅದೊಂದು ಚಲೋ ಇದ್ರೆ. ಯಾಕ್ರಿ ಇನ್ನೂ ಇಷ್ಟಕೊಂಡು ಅನ್ನ ಉಳ್ಸಿರಿ?
ಸಾಕು, ಮತ್ತೆ ನೀನು ಊಟ ಮಾಡಿಲ್ಲ, ನಾನು ಊಟ ಮಾಡಿಲ್ಲ.
ನೋಡ್ರಿ ಅನ್ನ ಎಷ್ಟು ಅನ್ನ ಐತಿ. ನೀರು ಇಷ್ಟಕೊಂಡು ಚೆಲ್ಲಾರ ನೋಡಿ ಇವರು. ಒಂದು ಹೊತ್ತು ಊಟ ಮಾಡ್ಬೇಕು ಅಂದ್ರೆ ಅಡುಗೆ ಮನ್ಯಾಗ ಈ ಬರಿ ಮಾಡಿಟ್ಟಿರ್ತಾರೆ ಇವ್ರು. ಮುಗೀತಾ ಊಟ? ಊಟ ಮುಗೀತಾ?
ಸ್ನೇಹಿತರೆ, ಈಗ ನೋಡ್ರಿ ಎಲ್ಲ ಆಯಿತು. ನಿಮ್ಗೆ ಏನಪ್ಪ ಅಂದ್ರೆ ಈಗ ನಾಳೆ ಹೊರಡೋದ್ರ ಬಗ್ಗೆ ಹೇಳೀನಿ, ಅದು ಎಲ್ಲಿಗೆ ಹೊಂಟೀವಿ ಅಂತೇಳಿ ಇನ್ನೂ ಏನು ಹೇಳಿಲ್ಲ. ನಾವು ನಾಳೆಗೆ ಹೊಂಟಿರೋದು ಸವದತ್ತಿ ಯಲ್ಲಮ್ಮ ಗುಡ್ಡಕ್ಕೆ ಹೊಂಟೀವಿ, ಮನೆ ದೇವರು. ಹಂಗಾಗಿ ಇವತ್ತು ಇವರು ಸಡನ್ನಾಗಿ ಹೇಳ್ಯಾರ, ಪ್ಲ್ಯಾನ್ ಮೊದಲೇ ಮಾಡ್ಕೊಂಡಾರ, ಆದ್ರೆ ನಂಗೆ ಬೇಗ ಹೇಳಿಲ್ಲ. ನನಗೆ ಹೇಳಿದ್ದು ಬುಧವಾರ ಹೇಳ್ಯಾರ, ಬುಧವಾರ ಹೇಳ್ಯಾರಲ್ಲ, ಬುಧವಾರ ಹೇಳ್ಯಾರ, ಶುಕ್ರವಾರ ದೇವ್ರಿಗೆ ಹೋಗೋಣ.
ಮತ್ತು ಮೊನ್ನೆ ಮಂಗಳವಾರ ಹೋಗ್ಬೇಕಂದು ಮಿಸ್ ಆಗ್ತದೆ. ಮತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹೋಳಿನಾಗ ನಮ್ಮ ಅಂಗಡಿ ಸುಟಿ ಇಲ್ಲಿ ಬಾಗಲಕೋಟೆ ಗ್ರ್ಯಾಂಡಾಗಿ ಬಣ್ಣ ಆಡ್ತಾರಲ್ರಿ 5 ದಿವಸ ಫುಲ್ ಎಲ್ಲ ಬಂದಿರ್ತದೆ, ಜನಸಂಖ್ಯೆ ಕಡಿಮೆ ಇರ್ತೈತಿ, ವ್ಯಾಪಾರ ಇರಂಗಿಲ್ಲ, ಅವಾಗ ಹೋಗ್ಬೇಕು ಅನ್ನೋದಿತ್ತು. ಈಗ ನಾ ತಾಡು ಈಗ ನನ್ನ ಮೇಲೆ ಹಾತಾಡ್ರಿ, ನಾಲ್ಕು ಮೇಲೆ ಹಿಡ್ದಾಗ ಗಂಡ ಹೆಂಡತಿ ಮೇಲೆ ಹಿಂಗೆ ಐತಿ. ಹೋಳಿನಾಗ ಹೋಳಿನ ಆದಮೇಲೆ ಹೋಗ್ಬಾರ್ದಂತ ಹೋಳಿಗೆ ಹಬ್ಬ ಅದು ಇದು ಇರ್ತೈತಿ. ಅದಕ್ಕೆ ನಾಳೆ ಶುಕ್ರವಾರ ಐತಿ, ಹೋಗ್ಬಿಡೋಣ ಅಂತ ಡಿಸೈಡ್ ಮಾಡಿಲ್ರಿ. ಹಾಗಾಗಿ ಹೊಂಟೀವಿ ನಾಳೆಗೆ. ಇಷ್ಟು ಮಟ್ಟ ಏನೋ ಒಂದು ಕಾಲು ಎರಡು ಇತ್ತು, ಫಿಕ್ಸ್ ಆಗಿದ್ದಿಲ್ಲ. ಈಗೇನು ಗಾಡಿ ಬಾಡಿಗೆ ಮಾಡಿ ಮಾತಾಡಿದ್ದೆ ಇಷ್ಟೊತ್ತನ ಟೈಮ್ಗೆಲ್ಲ ಕೊಟ್ಟೆ. ಇವಾಗ ಫಿಕ್ಸ್ ಆಯ್ತು ನೋಡ್ರಿ ಟೈಮ್. ನಾಳೆ ನಾವು ಎಲ್ಲ ಮುಡ್ಕೊಂತೀವಿ ರೀ, ಅದು ಕಾರ್ನಾಗ ಹೊಂಟೀವಿ ರೀ, ಬಸ್ಸಿಗೆ ಹೊಂಟಿಲ್ಲ ರೀ. ಯಾಕಂದ್ರೆ ಬಸ್ಸಿಗೆ ಹೋಗಿ ಆಲ್ರೆಡಿ ಅನ್ಭವಿಸಿ ನೋಡಿರಲ್ಲ, ನಿಮ್ಗೆ ಆಲ್ರೆಡಿ ಡೈಲಿ ಲಾಗ್ ನೋಡೋ ವ್ಯೂವರ್ಸ್ಗೆಲ್ಲ ಗೊತ್ತಿರ್ತೈತಿ. ನಾವು ಬೆಂಗಳೂರಿಗೆ ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗ್ಬೇಕಾದಾಗ ಕಂಜೂಸ್ ಮಾಡಿದ್ರೆ ನಾವು ಅಲ್ಲಿ 3 ಜನ ಬರ್ತಾರೆ, ನಾವಿಬ್ರು ಹಾಕ್ತೀವಿ 5 ಜನಕ್ಕೆ. ಒಬ್ಬರಿಗೆ 800-900 ರೂಪಾಯಿ ಬಸ್ಸಿಗೆ ಚಾರ್ಜ್ ಹಿಡಿದ್ರು 4-5 ಸಾವಿರ ರೂಪಾಯಿ ಬಸ್ ಚಾರ್ಜ್ ಆಕೈತೆ ಅಂತ ಬಸ್ಸಿಗೆ ಶಾಣೆತನ ಮಾಡಿ ಪ್ರೈವೇಟ್ ಬಸ್ಸಿಗೆ ಹೋಗೋದಿತ್ತು. ಅದು ಟ್ರೈನಿಗೆ ಹೋದ್ವಿ. ಟ್ರೈನಾಗ ಗುದ್ದಾಡ್ಕೊಂಡು ತಿಕ್ಕಾಡ್ಕೊಂಡು ಹುಡುಗರನ್ನ ಹೈರಾಣ ಮಾಡ್ಕೊಂಡು ಹೋಗಿದ್ವಿ.
ಸೀಟ್ ಇಲ್ದನ
ಸೀಟ್ ಇಲ್ಲ. ವಾಪಸ್ ಬರುತ್ತೆ ಬಸ್ ಫ್ರೀ ಐತೆ ಅಂತೇಳಿ ಬಂದವ್ರ ಮಾತು ಕೇಳ್ಕೊಂಡು ವಾಪಸ್ ಬರುವಾಗ 5,000 ರೂಪಾಯಿ ಶಾಣೆತನ ಮಾಡಿ 15-20 ಸಾವಿರ ದವಾಖಾನೆಗೆ ಇಟ್ವಿ. ಆಮೇಲೆ ಪರ್ಮನೆಂಟ್ ಈ ನೋವು ಆ ನೋವು ಅಂತ ಕೇಳುವಂಗೆ ಆತು. ಹಾಗಾಗಿ ಹೋದ್ರೆ ಅವ್ರು 1-2 ಸಾವಿರ ರೂಪಾಯಿ ಏನಾಗುತ್ತೆ ದೇವ್ರು ಕೊಡೋ ಹೆಂಗಾರು ಕೊಟ್ಟ ಕೊಡ್ತಿದ್ದಾನೆ. ಮತ್ತು ಆಮೇಲೆ ಮಕ್ಕಳು ಸೇಫ್ ಅಲ್ರಿ. ಈಗ ಈಗಿನ ಪ್ಯಾಸೆಂಜರ್ ನೋಡೇ ಬಿಟ್ರಿ ನೀವು ಹೆಂಗಿರ್ತೈತೆ ಅಂತೇಳಿ. ಹಾಗಾಗಿ
ಯಪ್ಪ ನೆನ್ಸಿಡಬಾರ್ದು, ಗೌರ್ಮೆಂಟ್ ಬಸ್ ಫ್ರೀ ಆದಾಗಿಂದನೇ.
ನಮ್ಮ ಅಂಗಡಿ ಮುಂದೆ ಹತ್ತಿರ್ತಾರಲ್ಲ ಹುಡುಗರು, ಹಿಂಗೆ ಬಸ್ ಹಿಂಗೆ ಒಪ್ಪರಾಗಿರ್ತದೆ, ಆ ನಮೂನೆ ಜೋತಾಡ್ಕೊಂಡು ಹೋಗ್ತಾರೆ ಸ್ಕೂಲ್ ಅದು ಕಾಲೇಜ್ ಹುಡುಗರೆಲ್ಲ, ಹುಡುಗರು.
ಯಾಕಂದ್ರೆ ಎಲ್ಲ ಕಡೆ ಬಸ್ ಹಂಗದು ಜಗ್ಗ ರಶ್ ಇರ್ತವೆ. ಅದ್ರಾಗ ಅವರು ತನವನ್ನು ಕರ್ಕೊಂಡು ನಾನು ಕರ್ಕೊಂಡು ಹೋಗೋದು ಕಷ್ಟ ಬಸ್ನ್ಯಾಗ. ಹಾಗಾಗಿ ಅದೊಂದು
ಆಮೇಲೆ ಈಕಿ ಬಿದ್ದಾಗಿಂದ ಭಾಳ ನೀವು ಕೇಳ್ತಾ ಇರ್ತೀರ ಆಲ್ರೆಡಿ ಡೈಲಿ ಲಾಗಲ್ಲಿ ಇವು ನೋಡ್ರಿ ಗೊತ್ತಾಯಿರ್ತೈತಿ ಡೈಲಿ ವ್ಯೂವರ್ಸ್ಗೆ ಭಾಳ ಭಾಳ ಪೇಷಂಟ್ ಆಗಿಬಿಟ್ಟಾಳ್ರಿ. ಯಾಕಂದ್ರೆ ಅದು ಆಕಿ ಅಲ್ಲಿ ಆ ಥರ ಆಕ್ಸಿಡೆಂಟ್ ಆಗಿದೆ ನೋಡಿದ್ರೆ ನಾನು ಅದೇನು ರೀ. ಅದಾದ್ಮೇಲೆ ಆಕಿನ ಬದಲಾವಣೆ ಆಯ್ತು ನನಗೆ ಗೊತ್ತು, ಆಕಿಗೆ ಮಾತ್ರ ಗೊತ್ತು ನಾವು ದಿನ ಹೆಂಗಿರ್ತೀವಿ ಅಂತೇಳಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ವೀಕ್ ಆಗಿಬಿಟ್ಟಾಳ್ರಿ ಆಕಿ. ಸ್ವಲ್ಪ ಏನಾದರೂ ತಡ್ಕೊಳೋ ಕೆಪಾಸಿಟಿ ಇಲ್ಲ. ಆಮೇಲೆ ಯಾವ್ದಾದ್ರು ಬಸ್ ಕಂಡ್ರು ಹೆದರ್ತಾರೆ ಬಸ್ ಹತ್ತಕ್ಕೆ, ಅದೊಂದು ಭಯ ಹುಟ್ಬಿಟ್ಟೈತ್ರಿ. ಈಗ ಹೆಂಗೆ ಸಣ್ಣ ಮಕ್ಳಿಗೆ ಒಂದು ಭಯ ಹುಟ್ಟಿರ್ತೈತಲ್ಲ ಹಂಗೆ. ಯಾಕಂದ್ರೆ ಅದು ಆ ನೋವು ಅದನ್ನ ಅನುಭವಿಸ್ತಾಳೆ ಅಲ್ರಿ, ಅದನ್ನ ಕಣ್ಣಾರೆ ನೋಡೋದು ಅದ್ರ ಬಗ್ಗೆ ಬೇಡ, ನಂಗೆ ಮತ್ತೆ ಮೂಡ್ ಅಪ್ಸೆಟ್ ಆಗುತ್ತೆ. ಒಟ್ಟು ಅಲ್ರಿ ನಾವು ನಾಳೆ ಎಲ್ಲ ಮುಟ್ಕ ಹೊಂಟೀವಿ ನೋಡ್ರಿ. ಆಮೇಲೆ ನಮ್ದಿನ ರಜೆ ರೀ ಅಂಗಡಿ, ಯಾಕಂತಂದ್ರೆ ಈಗ ಮತ್ತೆ 5 ದಿವಸ ಹೋಳಿ ಹಬ್ಬ ಇರುತ್ತೆ, ಗಿರಾಕಿ ಡೌನ್ ಐತ್ರಿ, ಬಿಸಿಲು ಭಾಳ ಐತಲ್ಲ. ಹಾಗಾಗಿ ಮತ್ತು ಮನೆ ತಗೋ ಎಲ್ಲರೂ ಹೋಗೋಣ ಎಲ್ಲರೂ ಹೋಗೋಣ ಅಂತಾನೆ.
ಮೆಲ್ಕ್ ಮಾತಾಡು, ಮೆಲ್ಕ್ ಮಾತಾಡು.
ನಮ್ಮ ಮನೆ ಒಬ್ಬ ಪಪ್ಪ ಪಿಕ್ನಿಕ್ ಹೋಗೋಣ, ಟೂರ್ ಹೋಗೋಣ, ಅಲ್ಲಿ ಹೋಗೋಣ, ಇಲ್ಲಿ ಹೋಗೋಣ ಅನ್ನತನ. ನೋಡ್ಬೇಕ್ರಿ ಎಲ್ಲೆಲ್ಲಿ ಹೋಗೋದಾಗತ್ತೆ. ಫಸ್ಟಿಗೆ ಮಾತ್ರ ಮನೆ ದೇವ್ರಿಗೆ ಎಲ್ಲ ಹೋಗಿ ಬರ್ತೀವಿ. ಹೊಸ ಮನೆ ಆದಾಗಿಂದ ಮನೆ ದೇವ್ರಿಗೆ ಹೋಗಿಲ್ಲ ರೀ. ಅದಕ್ಕೆ ಫಸ್ಟ್ ಫಸ್ಟ್ ನಾವು ಟ್ರಿಪ್ನ ಎಲ್ಲಮ್ಮ ಗುಡದ ಕಡೆ ಹೊಂಟಿವಿ ನೋಡ್ರಿ.
ಬೇಸಿಗೆ ರಜೆದ್ದು ಫಸ್ಟ್ ಪ್ರಯಾಣ ಮನೆ ದೇವ್ರಿಗೆ ಹೊಂಟೀವಿ. ಅದು ಮನೆ ಓಪ್ನಿಂಗ್ ಆದಮೇಲೆ ಒಂದು ಮನೆ ದೇವ್ರಿಗೆ ಹೋಗ್ಬೇಕಿತ್ತು, ಹೋಗಿಲ್ಲ ನಾವು.
ಬಂದು ಪ್ಲಾನ್ ಮಾಡಿದ್ರಿ ಗದ್ದಲ ಭಾಳ ಇರ್ತೈತಿ, ಅದು ರಣ್ಣಿ ಅಂತಾರೆ, ಅದು ಹೋದ್ಮೇಲೆ ಗದ್ದಲ ಭಾಳ ಇರ್ತೈತಿ, ಕಾಲಾಗ ಜಾಗ ಎಲ್ಲ ಅಷ್ಟು ಗೊತ್ತೈತೆ ಅಂತಂದ್ರು. ಅದ್ರ ನಮ್ಮ ಯಾವ ಹುಡುಗರು ಕರ್ಕೊಂಡು ಹೋಗೋದಿರ್ತೈತಲ್ರಿ. ಹಾಗಾಗಿ ಭಾರತನ ಹೋಗ್ಬೇಕಂದು ಹೋಗ್ಬೇಕು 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 ಅನ್ಕೋತಾನೆ ಇಲ್ಲಿ ಮಟ್ಟ ಮುಂದೆ ಹಾಕೈತಿ. ಈಗ ಮತ್ತು ಕಾಲ ಕುಡಿ ಬಂದೈತ್ರಿ.
ಗೊತ್ತಿಲ್ಲರಿ, ನಾವು ನಾಲ್ಕು ಮಂದಿ ಕೇಳಿದ ಪ್ರಕಾರ ನಾವು ಹೋಗ್ಬೋದು, ಹೋಳಿ ಹುಣ್ಣಿಮೆವರೆಗೂ ಹೋಗ್ತಾರ ಅಂತೇಳಿ ಅಂತ ಅಂದಲ್ಲೇ ನಾವು ಹೊಂಟೀವಿ. ನೀವು ಯಾರ್ಯಾರು ಏನು ಅಂತ ನೀವೆಲ್ಲರೂ ಹೆಂಗೆ ಅಂದ್ಕೊಂಡಿರ್ತೀರೇನೋ ಕಮೆಂಟ್ ಹಾಕ್ತೀರಿ. ಅದ ನಮ್ಗೆ ಕೇಳ್ಕೊಂಡು ಹೊಂಟೀವಿ, ಹೋಗ್ಬೋದು ಅಂತ ಹೇಳಿದಲ್ಲೇ ಹೊಂಟೀವಿ ಈಗ.
ಹೋಳಿ ಗೊಬ್ಬಿ ಇರ್ತದಲ್ಪ, ಹೋಳಿ ದಿನ ಹೋಳಿ ಗೊಬ್ಬಿ ಮಾಡಿ ಹೋಗ್ಬಾರ್ದು ಅಂತ ಅಂತಾರೆ. ಹೋಳಿ ನೋಡ್ಬೇಕು ಹೋಗ್ಬೇಕಂತ
ಮತ್ತು ಹೋಳಿ ಹುಣ್ಣಿಮೆ ಮುಂಚೆನೂ ಹೋಳಿ ಗೊಬ್ಬಿನ ಅಂತಾರಲ್ಲ, ಹೋಳಿ ಗೊಬ್ಬ ಕೂಡುತ್ತಂತಾರ.
ಅಂತ ಏನೋ ಮರ ನಮ್ಮ ಮಾಡಿಟ್ಟೆ ಒಟ್ಟು ನಮಗೆ ಅನುಕೂಲ ತಕ್ಕಂಗೆ ಈಗ ನಾವು ಮಾಡ್ಕೊಂಡಿವಿ. ಹಿಂದೆಲ್ಲ ಹಂಗೆ ಹಿಂಗೆಲ್ಲ ಇತ್ತು, ಏನೋ ಗೊತ್ತಿಲ್ಲ. ಒಟ್ಟೆಲ್ಲ ನಮಗೆ ಟೈಮ್ ಐತ್ರಿ, ಚಲೋ ದಿನ ಅಂತ ಶುಕ್ರವಾರ ಮಂಗಳವಾರ ಅಂತ ಎಲ್ಲ ದಿನ ಅಂತ ನಂಗೆ ಗೊತ್ತು, ಎಲ್ಲರಿಗೂ ಗೊತ್ತೈತಿ. ಹಾಗಾಗಿ ನಾವು ಶುಕ್ರವಾರ ದಿನ ಪ್ಲಾನ್ ಮಾಡ್ಕೊಂಡು ಹೊಂಟಿವಿ ನೋಡ್ರಿ. ಏನೇ ಇದ್ರಾಗ ಎಲ್ಲರೂ ನೋಡ್ಕೊಳಂತ ಅಲ್ಲೋಗಿ ಕೈ ಮುಗಿದ್ಬಿಡು.
ಹಾಗಾಗಿ ತಲೆ ಮನೆ ಸಿಕ್ಕಾಪಟ್ಟೆ ಪಾಪ ಅವ್ರಿಗೆ ಬೇಗ ಹೇಳಿದ್ರೆ ನಾ ತಲೆ ತಿಂತಾರೆ ಅವರು. ಎದಕ್ಕೆ ಹೋಗೋಣ, ಎಲ್ಲಿಗೆ ಹೋಗೋಣ, ಏನು ಕೊಡಿಸ್ತಿ, ಎದ್ರಾಗ ಹೊಂಟೀವಿ, ಏನು ಎತ್ತ ಎತ್ತ ಅಂತೇಳಿ, ಎಷ್ಟು ದೂರ, ಯಾವಾಗ ಬರ್ತೀವಿ, ಎಷ್ಟು ದಿನ ಇರ್ತೀವಿ, ಹೀಗೆಲ್ಲ ಪ್ರಶ್ನೆ ಪ್ರಶ್ನೆ ಪ್ರಶ್ನೆ. ಅದ್ರಾಗ ನಮ್ಮ ಇಬ್ಬರೂ ಅವ್ರದಾರೆ ಅವರು ಮಾತಾಡೋಕೆ. ಹಾಗಾಗಿ ಮುಂಚಿತವಾಗಿ ಹೇಳಿರಲಿಲ್ಲ ಅವರಿಗೆ, ನಿನ್ನೆ ಹೇಳೀನಿ. ಹಾಗಾಗಿ ಇವತ್ತಲ್ಲೇ ಭಾಳ ಖುಷಿಯಾಗ್ಯಾರ, ನಾಳೆ ಒಬ್ಬರು ಹೊಂಟೀವಿ, ಕಾರ್ನಾಗ ಹೊಂಟೀವಿ ಅಂತೇಳಿ. ಕಾರ್ ಅಂದಿದ್ದಕ್ಕೆ ಇನ್ನೂ ಖುಷಿಯಾಗಿದ್ರು ಅವರು. ಯಾಕಂದ್ರೆ ಮೊನ್ನೆ ಬೆಂಗ್ಳೂರಿಗೆ ಹೋದಾಗ ಆ ಥರ ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಟ್ರೆ ಇಬ್ಬರು ಕಾರ್ ಅಂದ್ಬಿಟ್ಲೆ. ಬೆಂಗ್ಳೂರಿಗೆ ಹೋದಾಗ ಭಾಳ ತೀರಕ್ಕಾಗಲಿಲ್ಲ ಅಲ್ಲಿ ನಮ್ಗೆ, ಅವ್ರಿಗೆ ಅಷ್ಟು ಎಂಜಾಯ್ ಮಾಡಲಿಲ್ಲ ಅಲ್ಲಿ. ಅದು ಅಷ್ಟಕ್ಕೂ ಮನು ಬಂದು ಸ್ವಲ್ಪ ಕಿರಿಕಿರಿ ಕೊಟ್ಟ, ಮೆಟ್ರೋ ತೋರಿಸ್ಲಿಲ್ಲ, ಕಾರ್ನಾಗ ಸುತ್ತಾಡಿಸ್ಲಿಲ್ಲ, ಹಾಗೆ ಹಿಂಗೆ ಅಂತೇಳಿ. ಈಗ ಸ್ವಲ್ಪ ಲಾಂಗ್ ಜರ್ನಿ ಇರುತ್ತಲ್ಲ, ಸ್ವಲ್ಪ ಖುಷಿ ಪಡ್ತಾನೆ, ಎಂಜಾಯ್ಮೆಂಟ್ ಆಗುತ್ತೆ ಅವ್ರಿಗೂ, ಸ್ವಲ್ಪ ಚೇಂಜ್ ಸಿಗುತ್ತಾ. ಬರೀ ನಮ್ಮಿಬ್ರು ನಮ್ಮ ಮುಖ ನೋಡಿ ನೋಡಿ ಅವಕ್ಕೂ ಬೇಸರ ಆಗಿರ್ತೈತಿ.
ನಮ್ಮ ಮಕ್ಳು ಹೆಂಗಂತಂದ್ರೆ ಒಂದು ಏನಾರ ಬಾಯಿ ತಪ್ಪಿ ಏನೋ ತರಾಕ್ ಹೊಂಟೀನಿ, ಅಟ್ಲೀಸ್ಟ್ ಒಂದಿನ ಸೈಕಲ್ ಮಾಡ್ಸೊಂಬರೋಣಪ್ಪ ನಿಂದು ಏನಾರ ಆಗೈತಿ ಅಂತಂದ್ರೆ, ಇಲ್ಲ ನಮ್ಮ ಗಾಡಿಗೆ ಹಾವಾಕ್ಸೊಂಬರ ಏನಾರ ಒಂದು ಏನಾರ ಚೇಂಜ್ ಬದಲಾವಣೆ ಕಂಡ್ರೆ ಎಲ್ಲಿ ಯಾಕೆ ಎಲ್ಲ ಎನ್ಕ್ವೈರಿ ಮಾಡ್ತಾರೆ ಅವರು. ಅವ್ರಿಗೆ ಅಂತಂದ್ರೆ ನಾವು ಹಿಂಗೆ ಹೊಂಟಿವಿ ಅಂತಂದ್ರೆ ಭಾಳ ಪ್ರಶ್ನೆ ಕೇಳ್ತಾರೆ ಅಂತ ಇಲ್ಲಿವರೆಗೆ ಹೇಳಿದ್ದಿಲ್ಲ ರೀ ನಾವು. ಇವತ್ತು ಮಧ್ಯಾಹ್ನ ಹೇಳೇನ, ಇವತ್ತು ಮುಂಜಾನೆ
ಇವತ್ತು ಮುಂಜಾನೆ ಹೇಳಿ, ಮುಂಜಾನೆ ತನಗೆ ಕಿರಿಕಿರಿ ಆಯ್ತಾ ಭಾಳ. ಅವಾಗ ಹೇಳಿದೆ ಅವನ ರಬ್ಸಾಕ ಇಂಥದ್ದೊಂದು ಏನೋ ಹೇಳಿದ್ರೆ ಖುಷಿ ಆಕನ್ನಲ್ಲ.
ಹ್ಞೂ
ಅವಾಗ ಹೇಳಿದೆ. ಅವಾಗಿಂದ ಅವ್ರ ಖುಷಿಗೆ ಪಾರವೇ ಇಲ್ರಿ. ಇವತ್ತು ಮನ್ವಿತ್ ಹೇಳಿದ್ದ, ಮಮ್ಮಿ ನಾ ಸಂಜೆ 7 ಗಂಟೆಗೆ ಮಕ್ಕೋತೀನಿ, ಬೆಳಗ್ಗೆ ಬೇಗ ಏಳ್ತೀನಿ ಅಂತ ಹೇಳಿದ್ದ. ನಾನು ಆ ಕಡೆ
ಇದ್ರ ಮೇಲೆ ಲೆಕ್ಕ ಹಾಕ್ರಿ ನೀವು, ದಿನ 11:30 12 ಗಂಟೆಗೆ ಮಕ್ಕೊಳ ಮಕ್ಕಳು ಇದು ಕರೆಕ್ಟಾಗಿ ಎಷ್ಟಕ್ಕೆ ಮಕ್ಕೊಂಡಾರ?
ಅಲ್ಲ, 7ಕ್ಕೆ ಮಕ್ಕೋತೀನಿ ಮಕ್ಕೊಳ. ನಾನು ಅಮ್ಮರ ಮನೆಗೆ ಹೋದೆ ಕರ್ಕೊಂಡು. ಅಲ್ಲಿ ಅಲ್ಲಿ ಹೋಗಿ ಆಟ ಆಡಿ ನಾ ಬಂದಾಗ 9 ಗಂಟೆ ಆಗಿತ್ತು.
ಅಜ್ಜಿ ಮನೆಗೆ ಹೋಗಿ ಬಂದ್ರಲ್ಲ. ಹ್ಞೂ
ಬಂದು ಮತ್ತು ಊಟ ಅದೆಲ್ಲ ಮಾಡಿಸಿ ಮಗ್ಸಿದೆ 9:30ಗೆ.
ಹ್ಞೂ
ಆದ್ರೆ ಅದ್ರಾಗ ಒಂದು ಭಾಳ ಒಳ್ಳೆ ಮಕ್ಕಳು ರೀ.
ಹ್ಞೂ
ಏನು ಎಲ್ಲಿ ಏನು ಹೇಳ್ತೀವಿ ಅದನ್ನ ಕೇಳ್ತಾರೆ. ಹೋದಲ್ಲೇನು ಅದಕ್ಕೆ ಕಿರಿಕಿರಿ ಕೊಡೋದಿಲ್ಲ. ಆಮೇಲೆ ಯಾವಾಗ ಯಾವ ಟೈಮಿಗೆ ಹೇಳ್ಬೇಕಂದ್ರೆ ಪಟ್ಟನೆ ಹೇಳ್ತಾರೆ ಅವರು. ನಾವು ಏನು ಹೇಳ್ತೀವಿ ನಮ್ಮಂಗೆ ಫಾಲೋ ಮಾಡ್ತಾರೆ, ಕಿರಿಕಿರಿ ಕೊಡೋದಿಲ್ಲ. ನಂಗೆ ನಿದ್ದೈತಿ ನಾ ಹೇಳಲ್ಲ ಹಂಗೆ ಇರ್ತಾರಲ್ಲ ಕೆಲವು ಮಕ್ಕಳು ಭಾಳ ಹಠ ಮಾಡ್ತಾನೆ ಇರ್ತಾರೆ. ಅವ್ರು ಹಾಗಿಲ್ಲ, ಸಣ್ಣದಾರಿ ಅಂತ ಥರ ಖುಷಿ ಕೊಡುತ್ತೆ.
ಹ್ಞೂ
ಒಟ್ಟಿನಲ್ಲಿ ನಾಳೆ ಒಂದು ಸಣ್ಣದಾದ ಮನೆ ದೇವ್ರ ದರ್ಶನಕ್ಕೆ ಹೊಂಟೀವಿ. ಅದು ಸಣ್ಣದಿಲ್ರಿ, ದೂರನ ಐತಲ್ರಿ, 100 120 ಕರೆಕ್ಟ್ 100 ಕಿಲೋಮೀಟ್ರ್ ಆಗುತ್ತೆ.
100 ಕಿಲೋಮೀಟರ್, 100 ಕಿಲೋಮೀಟರ್ ಕರೆಕ್ಟ್.
ಎಷ್ಟೊತ್ತಿಗೆ ಹೋಕ್ಕೀವಿ, ಒಳ್ಳೆ ಯಾವಾಗ ಬರ್ತೀವಿ, ಅಲ್ಲಿ ಏನೇನಾಗುತ್ತೆ ಎಲ್ಲನೂ ನೀವು ನಾಳೆ ಲಾಗ್ನಾಗ ನೋಡ್ತೀರಿ.
ಹ್ಞೂ ಆದಷ್ಟು ಬೇಗ 6 ಗಂಟೆ ಅಂತ ಅಂದ್ಕೊಂಡು ಪ್ಲಾನ್ ಮಾಡ್ಯಾಕತ್ತೀವಿ ರೀ. ಅಂದ್ರೆ ಎಷ್ಟು ಬೇಗ ಆಗುತ್ತೆ ಅಷ್ಟು ದರ್ಶನ ಸಿಗುತ್ತೆ ಅಂಥೇಳಿ ನೋಡೋಣ ಅಲ್ಲಿ ಹೋದ್ಮೇಲೆ ಏನಾಗುತ್ತೆ.
ಆಮೇಲೆ ಇಲ್ಲಿ ನಾಳೆ ನೀರು ಒಂದು ಬರ್ತಾವೆ ರೀ ಶುಕ್ರವಾರ.
ಇಲ್ಲಿ ಬಿಡೋಣ, ನೀರಿನ ಮತ್ತೆ ಒಂದು 2 ಕ್ಯಾನ್ ಎಲ್ಲಾದ್ರೂ ಅಡ್ಜಸ್ಟ್ಮೆಂಟ್ ಮಾಡಿದ್ರೆ ಆತ. ನೀರು ಸಂಬಂಧ ಮತ್ತೆ 8 ಗಂಟೆ ಮಟ್ಟ ಕುಂತ್ರೆ ಲೇಟ್ ಆಗಿಬಿಡ್ತೈತಿ. ಆದಷ್ಟು ಬೇಗ 6 ಗಂಟೆಗೆ ಮನೆಗೆ ಬಿಡೋಂಗೆ ಮಾಡಿದ್ರೆ 8:30 9ಕ್ಕೆ ಅಲ್ಲಿರ್ತೀವಿ. ಓಕೆ.
ಒಟ್ಟಿನಲ್ಲಿ ನಮ್ಮ ಬೇಸಿಗೆ ರಜೆದು ಪ್ರಯಾಣ ಚಲೋ ಆಯಿತು. ಎಲ್ಲೆಲ್ಲ ಮುಂದೆ ಇರ್ತಾವ್ರಿ, ಮತ್ತು ಬೇರೆ ಬೇರೆ ಕಡೆ ಹೋಗೋದು ಹೋಗೋ ಬರೋ ಪ್ಲ್ಯಾನ್ ನಾವೆಲ್ಲ ಮಾಡೀವಿ. ನಿಮ್ಗೆ ದಿನ ದಿನ ಲಾಗ್ನಾಗ ಗೊತ್ತಾಗುತ್ತೆ. ಓಕೆ, ಇದರೊಂದಿಗೆ ಇವತ್ತಿನ ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಮಲ್ಕೋಬೇಕು, ಟೈಮ್ ಆಗುತ್ತೆ, ಬೆಳಿಗ್ಗೆ ಬೇಗ ಏಳಬೇಕು. Okay, thanks for watching. ಸಿಗ್ತೇನೆ ಮುಂದಿನ ವ್ಲಾಗ್ನಲ್ಲಿ.